Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ನೂರ ನಾಲ್ಕು. ಪ್ರಾದ್ಯ ಕೇಳಿದ ಪ್ರಶ್ನೆಗೆ ಉತ್ತರಿಸದೆ ಜೋರಾಗಿ ನಕ್ಕ ಆರವ್. ಮರ್ಯಾದೆಯಿಂದ ಹೇಳು ಆರವ್, ಸ್ವಾತಿಯಲ್ಲಿ? ಅವಳ ಮೊಬೈಲ್ಗೆ ಬಂದ ವಿಡಿಯೋ ನೋಡಿ ಎದರಿದಳು ಪ್ರಾದ್ಯ. ಆ ವಿಡಿಯೋದಲ್ಲಿ ಸ್ವಾತಿನ ಕುರ್ಚಿಯೊಂದರಲ್ಲಿ ಕಟ್ಟಿಹಾಕಿ ಬಾಯಿಗೆ ಗಮ್ ಟೇಪ್ ಹಾಕಿತ್ತು. ಕೂತಲ್ಲೇ ನಿದ್ದೆ ಹೋಗಿರೋ ಸ್ಥಿತಿಯಲ್ಲಿ ಇದ್ದಳು ಸ್ವಾತಿ. ಫ್ರೆಂಡ್ ಬಗ್ಗೆ ತಿಳ್ಕೊಳ್ಳೋಕೆ ಅರ್ಜೆಂಟಾ? ಕೇಳಿ ಮತ್ತೆ ನಕ್ಕ ಆರವ್. ಆರವ್ ಪ್ಲೀಸ್, ಸ್ವಾತಿ ಎಲ್ಲಿದ್ದಾಳೆ ಹೇಳು. ಕೇಳಿದ ಪ್ರಾದ್ಯಗೆ ಉತ್ತರಿಸುವ ಬದಲು ಮತ್ತೂ ನಕ್ಕ ಆರವ್. ನೀನೀಗ ಹೇಳದೆ ಹೋದ್ರೆ ನಾನು ಈಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹೇಳಿದಳು ಪ್ರಾದ್ಯ. ಪೊಲೀಸ್ನವರೆಗೂ ನೀನು ಹೋದ್ರೆ ನಿನ್ ಗೆಳತಿನ ನೇರವಾಗಿ ಶಿವನ್ ಪಾದ ಸೇರಿಸ್ತೀನಿ ಗಂಭೀರವಾಗಿ ಹೇಳಿದ ಆರವ್. ಯಾಕೆ ಆರವ್, ಯಾಕೆ ಅವಳಿಗೆ ಹಿಂಸೆ ಮಾಡ್ತಿದೀಯಾ? ಅವಳು ಮೋಸ ಮಾಡಿದ್ಲು, ಅದಕ್ಕೆ ಅವಳಿಗೆ ಶಿಕ್ಷೆ ಕೊಡ್ತಿದ್ದೀನಿ. ನೀನು ನನ್ ಪ್ರೀತಿಸೋ ಹಾಗೆ ಮಾಡ್ತೀನಿ ಅಂದ್ಲು, ಕೊಟ್ಟ ಮಾತಿಗೆ ತಪ್ಪಿದ್ಲು, ಅದಕ್ಕೆ ಶಿಕ್ಷೆ ಕೊಡ್ತಿದ್ದೀನಿ ಹೇಳಿದ ಆರವ್. ಅಭಿನ ನಾನು ಪ್ರೀತಿಸ್ತಾ ಇದ್ದೆ ಅನ್ನೋದು ನಿಂಗೂ ಗೊತ್ತಿತ್ತು ಅಲ್ವಾ? ನಾನು ನೀನ್ ಪ್ರೀತಿಸಿಲ್ಲ ಅಂದ್ರೆ ಅದಕ್ಕೆ ಅವಳೇನ್ ಮಾಡೋಕ್ಕಾಗತ್ತೆ? ನಿಂಗೆ ತಲೆ ಕೆಟ್ಟಿದೆ ಅನಿಸ್ತಿದೆ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಸ್ವಾತಿನ ಬಿಟ್ಬಿಡು ಹೇಳಿದಳು. ಅವಳನ್ನ ಅಷ್ಟು ಸುಲಭದಲ್ಲಿ ಬಿಡೋಕ್ಕಾಗಲ್ಲಮ್ಮ, ಅವಳನ್ ಬಿಡ್ಬೇಕು ಅಂದ್ರೆ ನೀನಿಲ್ಲಿಗ್ ಬರ್ಬೇಕು ಹೇಳಿ ನಕ್ಕ ಆರವ್. ಸರಿ, ಎಲ್ ಬರ್ಬೇಕು ಹೇಳು, ಈಗ್ಲೇ ಬರ್ತೀನಿ ಹೇಳಿದಳು ಪ್ರಾದ್ಯ. ಇವತ್ತು ರಾತ್ರಿ ಪೂರ್ತಿ ನನ್ನ ಜೊತೆ ನನ್ನವಳಾಗಿ ಇರ್ಬೇಕು, ಬೆಳಿಗ್ಗೆ ಹೋಗ್ತಾ ಸ್ವಾತಿನ ಜೊತೆ ಕರ್ಕೊಂಡೋಗು, ಒಪ್ಪಿಗೆನಾ? ನಿಂಗೆ ಒಪ್ಪಿಗೆ ಆದ್ರೆ ಎಲ್ಲಿಗ್ ಬರ್ಬೇಕು ಆಮೇಲೆ ಹೇಳ್ತೀನಿ. ಆರವ್ ಹೇಳಿದಾಗ ಪ್ರಾದ್ಯ ಗಂಟಲ ಪಸೆ ಹಾರಿತು. ಆರವ್, ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ಬೇಡ ತಡವರಿಸುತ್ತಾ ನುಡಿದಳು. ಹುಚ್ಚುತನ ಅಲ್ಲ ಇದು, ಪ್ರೀತಿ. ನಂಗೆ ನೀನು ಬೇಕು ಪ್ರಾದ್ಯ. ಆರವ್ ಹೇಳುತ್ತಿದ್ದಂತೆ ಎದರಿದಳು ಪ್ರಾದ್ಯ. ಆರವ್, ನಾನು ಹೇಳೋದನ್ನ ತಾಳ್ಮೆಯಿಂದ ಕೇಳು. ನನ್ನ ಮೇಲೆ ಯಾವುದೇ ಆಸೆ ಇಟ್ಕೋಬೇಡ, ನಾನು ನಿನ್ಗೆ ಸಿಗೋದಿಲ್ಲ. ನಾನು ಯಾವತ್ತಿದ್ರೂ ಅಭಿಗೆ ಸ್ವಂತ. ಅವಳ ಮಾತನ್ನು ಕೇಳಿಸಿಕೊಳ್ಳುವ ತಾಳ್ಮೆ ಅವನಿಗಿರಲಿಲ್ಲ. ನೋ, ನೀನು ನಂಗೆ ಬೇಕು ಪ್ರಾದ್ಯ ಅಷ್ಟೇ. ನಮ್ಮಿಬ್ಬರ ಮಧ್ಯೆ ಯಾರೇ ಬಂದ್ರೂ ನಾನು ಅವರನ್ನ ಸುಮ್ಮನೆ ಬಿಡಲ್ಲ ಹೇಳಿದ. ನಾನು ಅಭಿ ಹೆಂಡ್ತಿ ಆರವ್, ಇನ್ನೊಬ್ಬರ ಹೆಂಡ್ತಿ ಮೇಲೆ ಕಣ್ಣಾಕೋದು ತಪ್ಪು. ಇದೆಲ್ಲ ಅಭಿಗೆ ಗೊತ್ತಾದ್ರೆ ನಿನ್ನನ್ನು ಅವನು ಸುಮ್ಮನೆ ಬಿಡಲ್ಲ ಹೇಳಿದಳು ಪ್ರಾದ್ಯ. ಅವಳ ಮಾತನ್ನು ನಂಬಲು ತಯಾರಿರಲಿಲ್ಲ ಆರವ್. ಏನಂದೆ ನೀನು? ನೀನು ಅಭಿ ಹೆಂಡ್ತಿನ? ವಾಹ್, ತುಂಬಾ ಚೆನ್ನಾಗಿ ಸುಳ್ಳು ಹೇಳ್ತಿ. ಹೇಳೋದ್ ಹೇಳ್ತಿ, ನಂಬೋ ತರ ಆದ್ರೂ ಹೇಳ್ಬೇಕು ಅಲ್ವಾ ಹೇಳಿ ನಕ್ಕ ಆರವ್. ನೀನು ನಂಬಲ್ಲ ಅಂದ ಮಾತ್ರಕ್ಕೆ ಸತ್ಯ ಸುಳ್ಳಾಗಲ್ಲ. ನಾನು ಅಭಿ ಮದ್ವೆ ಮಾಡ್ಕೊಂಡು ಎರಡು ತಿಂಗಳಾಗ್ತಾ ಬಂತು, ಇದೇ ಸತ್ಯ. ಡೌಟ್ ಇದ್ರೆ ಈಗಲೇ ವಿಡಿಯೋ ಕಾಲ್ ಮಾಡಿ ನನ್ ಕತ್ತಲ್ಲಿ ಅಭಿ ಕಟ್ಟಿರೋ ತಾಳಿ ಇರೋದನ್ನ ನೋಡು. ಪ್ರಾದ್ಯ ಹೇಳಿದಾಗ ಸಿಟ್ಟಾದ ಆರವ್ ಅವಳು ಹೇಳುತ್ತಿರುವುದು ಸತ್ಯವೋ ಸುಳ್ಳೋ ನೋಡಲು ವಿಡಿಯೋ ಕಾಲ್ ಮಾಡಿಯೇ ಬಿಟ್ಟ.
ಕರೆ ಸ್ವೀಕರಿಸಿದ ಪ್ರಾದ್ಯ ಕತ್ತಲ್ಲಿರೋ ತಾಳಿನ ಅವನಿಗೆ ತೋರಿಸಿದಳು. ಈಗಾದ್ರೂ ನನ್ನ ಮಾತಿನ ಮೇಲೆ ನಂಬಿಕೆ ಬಂತ ಆರವ್? ಕೇಳಿ ಕರೆ ತುಂಡರಿಸಿದಳು ಪ್ರಾದ್ಯ. ಈ ಸೈಕೋ ಸ್ವಾತಿನ ಎಲ್ಲಿಟ್ಟಿದ್ದಾನೆ? ನಾನು ಅಭಿ ಮದ್ವೆ ಆಗಿದ್ದೀನಿ ಅಂತ ಹೇಳಿದ್ಮೇಲೆ ನನ್ನ ಮೇಲಿನ ಸಿಟ್ಟಿಗೆ ಅವಳಿಗೆ ಇನ್ನೂ ತೊಂದರೆ ಕೊಟ್ರೆ? ಅಭಿ ಆದ್ರೂ ಇದ್ದಿದ್ರೆ ಅವನಲ್ಲಿ ಹೇಳ್ಬೋದಿತ್ತು, ಈಗ ಅವನೂ ಇಲ್ಲ. ನಾನು ಏನ್ ಮಾಡ್ಲಿ ದೇವ್ರೆ? ಯೋಚಿಸುತ್ತಾ ಕೂತಿದ್ದ ಪ್ರಾದ್ಯಾಗೆ ಮತ್ತೆ ಕರೆ ಮಾಡಿದ ಆರವ್. ನೀನು ನನಗೆ ಬೇಕು ಪ್ರಾದ್ಯ, ನಿಂಗೆ ಒಂದು ವಾರ ಟೈಮ್ ಕೊಡ್ತೀನಿ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ. ಸ್ವಾತಿ ಜೀವಂತವಾಗಿ ಬೇಕು ಅಂದ್ರೆ ನೀನು ಒಂದು ರಾತ್ರಿ ನನ್ನ ಜೊತೆ ಕಳಿಬೇಕು. ಪೊಲೀಸ್ ಕಂಪ್ಲೇಂಟ್ ಅಂತೆಲ್ಲ ಹೋದ್ರೆ ಸ್ವಾತಿ ಹೆಣನೇ ನಿನ್ಗೆ ಸಿಗೋದು, ನೆನಪಿರಲಿ ಹೇಳಿ ಕರೆ ತುಂಡರಿಸಿದ ಆರವ್. ಏನು ಮಾಡುವುದೆಂದು ತೋಚದೆ ಅಳುತ್ತಾ ಕೂತಳು ಪ್ರಾದ್ಯ. ದಿನ ಆಫೀಸ್ನಲ್ಲಿಯೂ ಪ್ರಾದ್ಯಾಗೆ ಆರವ್ ಕಿರಿಕಿರಿ ಶುರುವಾಗಿತ್ತು. ಅವನನ್ನು ಎದುರಿಸುವುದು ಹೇಗೆಂದು ಗೊತ್ತಾಗದೆ ತುಂಬಾ ತಲೆ ಕೆಡಿಸಿಕೊಂಡಿದ್ದಳು. ಅವನು ಕೊಟ್ಟಿದ್ದ ಒಂದು ವಾರದ ಸಮಯ ಮುಗಿಯಲು ಒಂದು ದಿನ ಬಾಕಿ ಇತ್ತು. ರಾತ್ರಿ ಊಟ ಮುಗಿಸಿ ಮಲಗಿದ ಪ್ರಾದ್ಯಾಗೆ ಅಭಿ ತೊಂದರೆಯಲ್ಲಿ ಇರುವಂತೆ ಕನಸು ಬಿದ್ದು ಗಾಬರಿಯಲ್ಲಿ ಎದ್ದು ಕೂತು ಸಮಯ ನೋಡಿದಳು. ರಾತ್ರಿ ಎರಡು ಮೂವತ್ತಾಗಿತ್ತು. ಕನಸಿಗೆ ಹೆದರಿದವಳಿಗೆ ಮತ್ತೆ ನಿದ್ದೆ ಬಳಿ ಸುಳಿಯಲಿಲ್ಲ. ಬಿಡದ ಆಲೋಚನೆಗಳು ಮನಸ್ಸನ್ನು ಆವರಿಸಿತು. ಕೋಣೆಯ ದೀಪ ಹಾಕಿ ಕಬೋರ್ಡ್ ತೆರೆದು ಒಳಗಿದ್ದ ಬ್ಯಾಗ್ ತೆಗೆದು ಅವಳ ನಾಲ್ಕೈದು ಜೊತೆ ಬಟ್ಟೆ ತೆಗೆದುಕೊಂಡು ಬ್ಯಾಗ್ ಒಳಗೆ ಸೇರಿಸಿ ಬೆಳಗಾಗೋದನ್ನೇ ಕಾದಳು. ಬೆಳಕು ಹರಿಯುತ್ತಿದ್ದಂತೆ ಮನೆಗೆ ಬೀಗ ಹಾಕಿ ಬ್ಯಾಗ್ ಹಿಡಿದುಕೊಂಡು ಆಟೋ ಸ್ಟ್ಯಾಂಡ್ಗೆ ನಡೆದು ಆಟೋ ಹತ್ತಿ ಕೂತು ರೈಲ್ವೆ ಸ್ಟೇಷನ್ಗೆ ಹೋದಳು. ಕೇರಳ ಹೋಗುವ ಟ್ರೈನ್ನ ಟಿಕೆಟ್ ಖರೀದಿಸಿ ಟ್ರೈನ್ ಬರಲು ನಾಲ್ಕೈದು ತಾಸು ಇದ್ದಿತ್ತಾದರೂ ಎಲ್ಲೂ ಹೋಗದೆ ರೈಲ್ವೆ ಸ್ಟೇಷನ್ನಲ್ಲಿಯೇ ಕೂತಳು. ಆ ಆರವ್ ನಂಗೇನು ಮಾಡ್ತಾನೋ ಅನ್ನೋ ಭಯಕ್ಕಿಂತ ನಿಂಗೇನಾಗಿದ್ಯೋ ಅನ್ನೋ ಭಯನೇ ನನ್ನ ಕಾಡ್ತಿದೆ ಅಭಿ. ನೀನು ಕೇರಳದಲ್ಲಿ ಇದ್ಯೋ ಇಲ್ವೋ ಗೊತ್ತಿಲ್ಲ, ನಾನು ಹೊರಟಿದ್ದೀನಿ. ನೀನು ಸುರಕ್ಷಿತವಾಗಿ ಇದ್ದು ನಂಗೆ ಸಿಕ್ಕರೆ ಸಾಕು. ನಿನ್ನಲ್ಲಿ ಸುಮಾರು ಮಾತಾಡೋದಿದೆ, ಸುಮಾರು ಪ್ರಶ್ನೆ ಕೇಳೋದಿದೆ. ಮನಸ್ಸಲ್ಲೇ ಮಾತಾಡುತ್ತಾ ಕೂತಿದ್ದವಳಿಗೆ ಹೊಟ್ಟೆ ತನ್ನಿರುವನ್ನು ತೋರಿಸಲು ಶುರು ಮಾಡಿತು. ಅಲ್ಲಿಯೇ ಒಳಗಿದ್ದ ಹೋಟೆಲ್ನಲ್ಲಿ ತಿಂಡಿ ತಿಂದು ಮತ್ತೆ ಮೊದಲು ಕೂತಿದ್ದ ಜಾಗದಲ್ಲೇ ಹೋಗಿ ಕೂತಳು. ನಾನು ಮತ್ತೆ ಮೋಸ ಮಾಡಿದೆ, ನಾನೊಬ್ಬ ಮೋಸಗಾರ ಅಂತ ನೀನು ಅಂದ್ಕೊಂತ ಇರ್ಬೋದಲ್ವಾ ಪ್ರಾದ್ಯ? ನಾನೇನ್ ಮಾಡ್ಲಿ, ನಾನಿರೋ ಪರಿಸ್ಥಿತಿ ಆಗಿದೆ. ಫೋನಲ್ಲಿ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿದೆ. ಈ ಕಾಡಲ್ಲಿ ನೆಟ್ವರ್ಕ್ ಕೂಡ ಸಿಗೋದು ಡೌಟ್. ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂತೀಯ ಅಲ್ವಾ? ಎಲ್ಲೋ ಇದ್ದ ಅಭಿ ಕೂಡ ಅವಳ ಬಗ್ಗೆಯೇ ಯೋಚಿಸುತ್ತಿದ್ದ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.